Hello guys, good morning, welcome back to my channel. ಇವತ್ತು ಮಂಡೇ ಹನ್ನೆರಡನೇ ತಾರೀಕು ಆ್ಯಂಡ್ ಟೈಮ್ ಆಗಿದೆ ಹನ್ನೊಂದು ಗಂಟೆಗೆ ಹತ್ತು ನಿಮಿಷ ಇದೆ, ಹತ್ತು ನ ಐವತ್ತು ನಲವತ್ತೇಳು ಸಮಥಿಂಗ್ ಆಗಿತ್ತು. ಸೊ ಹೊರ ನಾನು ಹೊರಟಿರೋದು ಬೆಳ್ತಂಗಡಿಗೆ ಆ್ಯಂಡ್ ಉಜಿರೆಗೆ ಕೂಡ ಹೋಗಲಿಕ್ಕಿದೆ. ಬೆಳ್ತಂಗಡಿಗೆ ಏನಕ್ಕಂದರೆ ನಾನು ಮತ್ತು ಗುಂಡು ಹೋಗ್ತಿರೋದು. ಗುಂಡು ರೆಡಿ ಆಗ್ತಿದ್ದಾಳಂತೆ, ಬರ್ತೇನೆ ಅಂತ ಹೇಳಿದ್ಲು. ಗುಂಡುದು ಮುಳಿಯದ್ದು ನಾವು ಅದು ಸೇವಿಂಗ್ಸ್ ಮಾಡಿದ್ವಲ್ಲ, ಸೊ ಅದರದ್ದು ಕಟ್ಟಲಿಕ್ಕೆ ಹೋಗ್ತಿದ್ದಾಳೆ ಅವಳು. ಆನ್ಲೈನಲ್ಲಿ ಕೂಡ ಕಟ್ಬೋದು, ಬಟ್ ಅವಳ ಜೊತೆ ಕ್ಯಾಶ್ ಇದೆ ಅಂತೆ. ಸೊ ಹಾಗಾಗಿ ಸಂಡೇ ಹೋಗು ಅಂತ ಹೇಳಿದ್ಲು. ಬಟ್ ಇವತ್ತು ಮಂಡೇ ಬೆಳ್ತಂಗಡಿ ಸಂತೆ ಕೂಡ, ಸೊ ಹಾಗಾಗಿ ಮಂಡೇ ಹೋಗು ಅಂತ ಹೇಳಿದೆ ನಾನು. ಆ್ಯಂಡ್ ಅದು ಕಟ್ಟಲಿಕ್ಕೆ ನಂದು ಕಟ್ಟಿದ್ದೇನೆ ಆಲ್ರೆಡಿ ನಾನು ಹತ್ತನೇ ತಾರೀಕಿಗೆ. ಹಾಗಾಗಿ ಅದೊಂದಿದೆ. ಆಮೇಲೆ ಅವಳದ್ದು ಅಪ್ಪನೊಂದು ರಿಪೋರ್ಟ್ ಸಿಗಲಿಕ್ಕಿದೆ ಅಂತೆ ಉಜಿರೆಯಲ್ಲಿ, ಅಲ್ಲಿಗೆ ಹೋಗಲಿಕ್ಕಿದೆ. ಆ್ಯಂಡ್ ನನಗೆ ಕೆಲವೊಂದು ಪರ್ಚೇಸ್ ಮಾಡಲಿಕ್ಕಿದೆ, ಲೈಕ್ ನಂದು ಬೊಟ್ಟು ಖಾಲಿಯಾಗಿದೆ, ಇವತ್ತು ಲಾಸ್ಟ್ ಇದೊಂದು ಇದ್ದಿತ್ತು, ಅದನ್ನ ಇಟ್ಕೊಂಡಿದ್ದೇನೆ. ಸೊ ಅದಾದ ನಂತರ ಚಪ್ಪಲ್ ಒಂದು ತೊಗೋಬೇಕಾಯ್ತು, ಚಪ್ಪಲಿಲ್ಲ ನಂದು. ಕಲ್ಲಡ್ಕದಲ್ಲಿದೆ ಒಂದೆರಡು ಜೊತೆ, ಇವಾಗ ಮನೇಲಿರೋದು ಇಲ್ಲಿ ಒಂದು ಜೊತೆನೇ. ಸೊ ಹಾಗಾಗಿ ಒಂದು ತೊಗೋಬೇಕು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ನೋಡಬೇಕು ಏನೆಲ್ಲ ತೊಗೊಳ್ಳೋದು ಅಂತ. ಸಖತ್ ಬಿಸಿಲಿದೆ. ನಿನ್ನೆ ಆಲ್ಮೋಸ್ಟ್ ಎಲ್ಲ ಬಟ್ಟೆಯನ್ನು ಒಗ್ದಾಕಿದ್ದ, ಅದರಲ್ಲಿ ಕೆಲವೊಂದು ಒಣಗಿರಲಿಲ್ಲ ಈ ಬೆಡ್ಶೀಟ್ ಎಲ್ಲ. ಸೊ ಅದನ್ನೆಲ್ಲ ಇವತ್ತು ನಾನು ಬೆಳಿಗ್ಗೆ ವಾಪಸ್ಸು ಒಣಗಲಿಕ್ಕೆ ಹಾಕಿದ್ದೇನೆ. ಸೊ ನೋಡ್ಬೋದು ಒಳ್ಳೆ ಬಿಸಿಲಿದೆ, ಒಳ್ಳೆ ಬಿಸಿಲಿದೆ. ಮತ್ತು ಇದು ಒಣಗಲಿಕ್ಕೆ ಹಗ್ಗ ಬೇಕಲ್ಲ, ಅದು ಇರಲಿಲ್ಲ. ನಿನ್ನೆ ಬಾಬಣ್ಣನ ಅಂಗಡಿಯಿಂದ ತೊಗೊಂಡು ಕಟ್ಟಿ ಎಲ್ಲ ಅಲ್ಲಲ್ಲಿ ಕಟ್ಟಿದ್ದೇವೆ. ಇವಾಗ ಒಳ್ಳೆ ಬಿಸಿಲು ಬರ್ತಿದೆ, ಬಟ್ಟೆ ಒಣಗ್ತಿದೆ. ಆ್ಯಂಡ್ ನಮ್ಮ ಚಿನ್ನು ಮರೀಶ್ ನೋಡಿ ಒಂದೊಂದು ಕಡೆ ಮಲ್ಕೊಂಡಿದೆ ಎಲ್ಲನೂ. ಅಮ್ಮ ಪೋಸ್ಟಿಗೆ ಹೋಗಿದ್ದಾರೆ ಗೈಸ್, ಬ್ರದರ್ ಇನ್ನೂ ಎದ್ದಿಲ್ಲ, ಮಲ್ಕೊಂಡಿದ್ದಾನೆ. ಸೊ ಮಲಗಲಿ ಅಂತ ಸುಮ್ಮನೆ ಆದೆ ನಾನು, because ಅಲ್ಲೂ ಎದ್ದು ಡ್ಯೂಟಿಗೆ ಹೋಗೋದು ಇದ್ದೇ ಇರುತ್ತಲ್ಲ. ಸೊ ಇಲ್ಲಿ ಬ ಇಲ್ಲಿ ಒಂದು ಆರಾಮ್ಸೆ ಇರಲಿ ಅಂತೇಳಿ ಆಚೆ ಒಳಗಡೆ ಇದ್ದಾರೆ. ಆ್ಯಂಡ್ ಇನ್ನೆಂತಂದರೆ ಏನೋ ಅಂದ್ಕೊಂಡೆ ಗೈಸ್, ಅದೇ ಸಂತೆಗೆ ಹೋಗ್ತೇವೆ ನೋಡಬೇಕು. ಲಾಸ್ಟ್ ಟೈಮ್ ದೊಡ್ಡಮ್ಮನ ಜೊತೆ ಸಂತೆಗೆ ಹೋಗಿ ಹೋಗುವ ಅಂತೇಳಿ ಹೋಗಿದ್ದೆ, ಬಟ್ ಅಲ್ಲಿ ರಶ್ ನೋಡಿ ಜನ ನೋಡಿ ವಾಪಸ್ ಬಂದ್ವಿ. ಆವಾಗ ಮಳೆನೂ ಇತ್ತು. ಸೊ ಇವತ್ತು ಬಿಸಿಲಿದೆ ಅಲ್ಲ, ಹೋಗುವಂತ ಅಂದ್ಕೊಂಡಿದ್ದೇನೆ. ನೋಡುವ ತರಕಾರಿ ಅಥವಾ ಏನೆಲ್ಲ ಸಿಗುತ್ತೆ ಅಂತ ನೋಡುವ. ಕೆಲವೊಂದು ತರಕಾರಿ ಎಲ್ಲ ಬೇಕಿತ್ತು ನನಗೆ. ಸೊ ಯಾ ಗುಂಡಿಗೆ ವೆಯ್ಟಿಂಗ್ ಗೈಸ್. ಇವಾಗ ಹತ್ತುವರೆ ಅಂತ ಹೇಳಿದ್ವಿ, ಟೈಮ್ ಇಲ್ಲೇ ಹನ್ನೊಂದು ಗಂಟೆ ಆಯಿತು ಗೈಸ್. ಇನ್ನು ಹೋಗಿ ಬರುವಷ್ಟೊತ್ತಿಗೆ ಎಷ್ಟು ಗಂಟೆ ಆಗುತ್ತೆ ಅಂತ ಗೊತ್ತಿಲ್ಲ. ಅಮ್ಮ ಪೋಸ್ಟಿಗೆ ಹೋಗಿದ್ದಾರೆ. ಸೊ ಯಾ ಹೋಗ್ತಾ ಆಮೇಲೆ ಸಿಗ್ತೇನೆ. ಓಕೆ, ಗುಂಡು ಬಂದ ಮೇಲೆ ತೋರಿಸ್ತೇನೆ. Okay, bye, keep watching guys. ಆಗಲೇ ಬೆವರ್ತಿದೆ ಗೈಸ್. ನಾನೊಂದು ಲಿಪ್ಸ್ಟಿಕ್ ಹಾಕಿದ್ದೇನೆ ಅಷ್ಟೇ, ಬಿಟ್ಟರೆ ಸನ್ಸ್ಕ್ರೀನ್ ಹಾಕ್ಕೊಂಡಿದ್ದೇನೆ, ಮತ್ತೆಂತನೂ ಹಾಕಿಲ್ಲ. ಸೊ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ತುಂಬ ಉಳ್ಕೊಂಡಿದೆ ಗೈಸ್ ಮುಖದಲ್ಲಿ. ಏನಾದರೂ ಮಾಡಬೇಕು ಮಾಡಬೇಕು ಅಂದ್ಕೊಂಡೆ, ಎಂತ ಮಾಡ್ಬೇಕು ಅಂದ್ಕೋಬೇಕು ಅಂದ್ಕೋತೇನೆ, ಬಟ್ ಅದು ನೆನಪೇ ಆಗಲ್ಲ. ಸೊ ಮಾಡಬೇಕು ಗೈಸ್, ಸಿಕ್ಕಾಪಟ್ಟೆ ಆಗಿದೆ ಪಿಂಪಲ್ಸ್ ಮಾರ್ಕ್ಸ್ ಎಲ್ಲ ನೋಡಿ. ಸೊ ಅದಲ್ಲದೆ ನಂದು ಮೊಬೈಲಿದ್ದು ಸ್ಕ್ರೀನ್ ಗಾರ್ಡ್ ಕೂಡ ಒಡೆದೋಗಿದೆ. ಆ್ಯಕ್ಚುಲಿ ಡಿಸ್ಪ್ಲೇನೇ ಹೋಗಿದೆ, ಬಟ್ ನಾನು ಡಿಸ್ಪ್ಲೇ ಅಂದರೆ ಲೈಕ್ ಈ ಗೆರೆ ಗೆರೆ ಆ ಟೈಪ್ ಎಲ್ಲ ಬರ್ತಾಯಿಲ್ಲ, ಅದು ಮುಂಚೆನೇ ಹೋಗಿತ್ತು. ಬಟ್ ನಾನು ಸ್ಕ್ರೀನ್ ಗಾರ್ಡ್ ಹಾಕಿದ್ದೆ, ಅದೂ ಹುಡಿಯಾಗಿದೆ ಎಲ್ಲ. ಅದಲ್ಲದೆ ಮೊನ್ನೆ ನಿನ್ನೆನ ಮೊನ್ನೆನೇನ ಗುಂಡು ಕಾಲ್ ಬಂತು ಅಂತೇಳಿ ತಗೊಳ್ಳಿಕ್ಕೆ ಹೋಗ್ಬೇಕಾದ್ರೆ ಬೀಳ್ಸಾಕಿದ್ದಾಳೆ ಅಂತೆ, ಅದು ಜಾಸ್ತಿನೇ ಅಂತ ಮಾರ್ಕೆಲ್ಲ ಬಿದ್ದಿದೆ, ಹೊಡೆದೋಗಿದೆ. ಸೊ ತೋರಿಸ್ತೇನೆ ನಾನು ಗುಂಡು ಬಂದ ನಂತರ ಗುಂಡು ಮೊಬೈಲಲ್ಲಿ ನನ್ನ ಮೊಬೈಲ್ ಪ್ರೆಸೆಂಟ್ ಇವಾಗ ಹೇಗಿದೆ ಅಂತ ತೋರಿಸ್ತೇನೆ. ಸೊ ಅದರಲ್ಲಿ ವ್ಲಾಗ್ ಮಾಡ್ತಾ ಇರೋದು. ಆ್ಯಂಡ್ ಯಾ ಗುಂಡು ಬರಲಿ, ಗುಂಡು ಬಂದಮೇಲೆ ನನ್ನ ಮೊಬೈಲ್ ಹೇಗಿದೆ ಅಂತ ತೋರಿಸ್ತೇನೆ. ಓಕೆ, ಅದಕ್ಕೊಂದು ಬ್ಯಾಕ್ ಕವರ್ ಹಾಕಬೇಕು, ಸ್ಕ್ರೀನ್ ಗಾರ್ಡ್ ಹಾಕಬೇಕು ಗೈಸ್. ಸೊ ಓಕೆ, ವಾಚ್ ನನಗೆ ಮೊನ್ನೆ ಸ್ವಸ್ತಿಯವ್ರು ಕಳಿಸಿದ್ದು ಸ್ವಲ್ಪ ದೊಡ್ಡದಾಗುತ್ತೆ, ಅದರದ್ದು ಕಟ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅಂತೂ ಇವತ್ತು ಹೋಗ್ತಾನಲ್ಲ, ಹಾಗಾಗಿ ಎದುರಲ್ಲಿ ಇಟ್ಟಿದ್ದೆ, ನೆನಪಾಗಿಲ್ಲ. ಸೊ ಇವತ್ತು ಕಟ್ ಮಾಡಿಸ್ತೇನೆ. ಒಂದು I think ಎರಡು ಮೂರು ಕಟ್ ಮಾಡಿದರೆ ಸರಿ ಆಗ್ಬೋದು ಅಂದ್ಕೋತೇನೆ, ಗೊತ್ತಿಲ್ಲ. ಆ್ಯಂಡ್ ಬ್ರದರ್ ಕೊಡಿಸಿರೋದು ಕೂಡ ಇವಾಗ ಹಾಕ್ಕೊಂಡಿದ್ದೇನೆ ಕೈಯಲ್ಲಿ. ವೆಯ್ಟ್, ಇಲ್ಲಿ ಇದು ಕೂಡ ಟೈಟ್ ಆಗುತ್ತೆ ನನಗೆ. ಅವತ್ತು ನಾನು ಸ್ವಲ್ಪ ಜಾಸ್ತಿನೇ ತೆಗೆಸಿದ್ದೆ, ಸೊ ಇವಾಗ ಟೈಟ್ ಆಗುತ್ತೆ. ಆ್ಯಂಡ್ ಇದನ್ನು ಈ ವಾಚ್ನ ಅಷ್ಟು ಟೈಟ್ ಮಾಡಿಸ್ಬಾರ್ದು ಗೈಸ್. ಇದರದ್ದೊಂದು ಎರಡು ತೆಗೆದ್ರೆ ಸಾಕು ಅನಿಸುತ್ತೆ, ಗೊತ್ತಿಲ್ಲ ನೋಡ. ಏನು ಅಲ್ಲಿ ವಾಚ್ ಅಂಗಡಿ ಹೋದ ನಂತರ ಏನು ಮಾಡೋದಂತ ನೋಡು. ಓಕೆ, ಇವಳು ಇನ್ನೂ ಬಂದಿಲ್ಲ. ಇದನ್ನ ಇವಾಗ ಬ್ಯಾಗಲ್ಲಿ ಇಟ್ಕೋತೇನೆ ನಾನು, ಮತ್ತೆ ನೆನಪಾಗಲ್ಲ ನನಗೆ. ಎದುರಲ್ಲಿ ಇಟ್ಟಿದ್ದೆ ತೊಗೊಂಡೋಗ್ಬೇಕು ಅಂತ, ಸಡನ್ಲಿ ಇವಾಗ ಕೂತ್ಕೊಂಡಿದ್ದಲ್ಲ, ಸಡನ್ಲಿ ನೆನಪಾಯಿತು. ಇದನ್ನ ಬ್ಯಾಗಲ್ಲಿ ಇಟ್ಕೋ ಇಟ್ಕೊಳ್ಳುವ. ಬಂದದೀಗ ಎಷ್ಟಾಯಿತು ಗೊತ್ತಾ ಟೈಮು? ಹನ್ನೊಂದು ಹತ್ತಾಯಿತು. ಬಂದು ಸಹ ಹೊರಡ್ತಿಲ್ಲ ನೋಡಿ. ಅಮ್ಮ ಸಮೇತ ಹೋಗಿ ಪೋಸ್ಟ್ಗೆ ಬಂದರು, ಇವಳು ಬ ಇನ್ನೂ ಆಗಲಿಲ್ಲ ಇವಳ್ದು. ಬಿಸಿಲಿಗೆ
ಅಲ್ಲ ಕೂಡ ರಡ್ಡೆ ರೀತಿ ಬರ್ತೀನಿ ಕೊರಿಯ.
ಎಷ್ಟು ಬಿಸಿಲು ನೋಡಿ ಗೈಸ್, ಎಲ್ಲ ಒಣಗಾಕಿದ್ದೇವೆ ನೋಡಿ. ಅಮರ್ಪೆ ಆಯ್ನ್ ಚಾಬರಬ ನನ್ನ ಲಕ್ಕಡು. ಇವಳ್ದು ಗುರ್ತುಂಟ ಗೈಸ್, ಇವಳು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ಲಲ್ಲ ನಂದು ವ್ಲಾಗಿಗೆ ಬರುವುದಿಲ್ಲ ಅಂತೇಳಿ. ಅವತ್ತು ನೋಡಿ ಮುಖ ನೋಡಿ.
ನಾನು ಸಹ ಬರ್ತೇನೆ, ನೀವೇ ಬರ್ಬೇಕಂತ ನೋಡಿ.
ಹಾಯ್ ಮಾಡು, ಹಾಯ್ ಮಾಡಮ್ಮ.
ಹಾಯ್.
Demand guys, demand. ಅವಳನ್ನ ಯಾರು ಇಷ್ಟಪಡಬೇಡಿ ಇನ್ನು
ನಮ್ಮನ್ನ ದ್ವೇಷಿಸೋರು ಇಬ್ಬರಿದ್ರೆ
ನೋಡಿ. ಹಾಂ
ಪ್ರೀತಿಸೋರು.
ಗೈಸ್, ಇಲ್ಲಿ ಕೂತೆ ರಿಕ್ಷಾಗೆ ವೆಯ್ಟಿಂಗ್ ಗೈಸ್. ಯಾವತ್ತು ಕ ಯಾವಾಗಲೂ ಖರ್ಚು ಮಾಡ್ಕೊಂಡು ಹೋಗ್ಬಾರ್ದು. ಇವತ್ತೊಂದು ದಿವಸ ಹೋಗೋ ರಿಕ್ಷಾದಲ್ಲಿ ಹೋಗುವ ಅಂತ. ಇವಳು ಬೈತಾಳೆ, ನಿಮಗೆ ಹಣ ಜಾಸ್ತಿ ಆಗಿದೆ ಹಾಗೆ ಹೀಗೆ ಅಂತೇಳಿ. ಹಾಗಾಗಿ ರಿಕ್ಷಾಕ್ಕೆ ವೆಯ್ಟಿಂಗ್ ಗೈಸ್. ರಿಕ್ಷಾಕ್ಕೆ ಕಾಯ್ತಾ ಇದ್ದೀವಲ್ಲ, ಇಲ್ಲಿ ನೋಡಿ ನಮ್ಮದು ಬೆಕ್ಕು ಸಹ ಕಾಯ್ತಾ ಇದೆ. ಪೊಲೆ ಪೊಲೆ ಇಲ್ಲಡೆ ಪೊಲೆ ಅಲ್ಲಿ ನೋಡಿ.
ಗುಂಡು ಅಂಗಡಿಗೆ ಹೋಗಿದ್ದಾಳೆ, ಏನಾದರೂ ಕೋಲ್ಡ್ ತೊಗೊಂಡು ಬರಲಿಕ್ಕೆ, ಬಿಸಿಲಿದೆಲ್ಲ. ಹೋಳಿ ಅಂಗಡಿಯಲ್ಲಿ ಗೈಸ್, ಅಂಗಡಿಯಲ್ಲಿದ್ದಾಳೆ ನೋಡಿ ಗೈಸ್. ಇಲ್ಲಿ ಹನ್ನೊಂದುವರೆ ಆಯ್ತು. ಬಸ್ ಬಸ್ ಅಲ್ಲ ಸಾರಿ, ರಿಕ್ಷಾ ಬರ್ತಾ ಇಲ್ಲ. ನಾನು ಹೇಳಿದೆ ಒಂದು ಮೊಬೈಲ್ ಇದು ಅವಸ್ಥೆ ತೋರಿಸ್ತೇನೆ ಗುಂಡು ಬಂದ ನಂತರ.
ಅದೆಲ್ಲ ಇದು
ಆಕ್ಚುಲಿ ಇದಿಷ್ಟು ನಾನು ಮಾಡಿರೋದು. ಇಲ್ಲಿ one two three four lines ಇದೆ ಅಲ್ಲ, ಕಾಣೋದಿಲ್ಲ.
ಆ ಗಿಡಿಬೇಡಿ, ಅಲ್ಲಿ ಇದು ಕಾಣ್ತದೆ ಮಾರ್ರೆ. ಹಾ.
ಹಾ, ಇದು ನಾನು ಮಾಡಿದ್ದು, ಇದೊಂದು ಲೈನ್ಸ್, ಮತ್ತೆ ಇಲ್ಲೊಂದು ಮೇಲೆ ಒನ್ ಟೂ ತ್ರೀ ಫೋರ್. ಇದು ನಿನ್ನೆಲ್ಲ ಮೊನ್ನೆ ಗುಂಡು ಬೀಳ್ಸಿದಂತೆ ನೋಡಿ ಅವಸ್ಥೆ ನಂದು. ಇಲ್ಲೆಲ್ಲ ಹೋಗಿದೆ ಗೈಸ್, ಬ್ಯಾಕ್ ಇದಿಲ್ಲ, ಕವರ್ ಎಲ್ಲ ಅದೆಲ್ಲ ಇವಾಗ ಹಾಕಿಸ್ಬೇಕು. ನಾನು ಹೇಳಿದೆಲ್ಲ ಗುಂಡು ಮೊಬೈಲಲ್ಲಿ ತೋರಿಸ್ತೇನೆ ಅಂತ. ಸ್ಪ್ರೈಟ್ ತಂದು ಕೊಟ್ಲು ಗುಂಡು, ಕುಡ್ದೆ, ಅಮ್ಮ ತಗೊಂಡು ಹೋದ್ರೆಲ್ಲ. ರಿಕ್ಷಾ ಒಂದು ಇಲ್ಲ ಗೈಸ್, ಬೇಕಾದಾಗ ಸಿಗ್ತದೆ. ಗೈಸ್ ಬೆಳ್ತಂಗಡಿ ರೀಚ್ ಆದ್ವಿ ಕರೆಕ್ಟ್ ಹನ್ನೆರಡು ಗಂಟೆ ಗೈಸ್. ಹ್ಮ್ ಹಾ, ಮುಳಿಯ ಚೂರು ದುಂಬು ದುಂಬು. ನಾವು ಡೈರೆಕ್ಟ್ ಮುಳಿಯದ ಹತ್ರನೇ ಇಳಿಸ್ಲಿಕ್ಕೆ ಹೇಳಿದ್ದೇವೆ ರಿಕ್ಷಾ. ಯಾ ಒಂದೇ ಒಂದು ಗೈಸ್. ಮುಳಿಯದಿಂದ ಇವಾಗ ಸಂತೆ ಅಲ್ವಾ, ಇವಾಗ ಸಂತೆಗೆ ಬಂದಿದ್ದೇವೆ. ಸಿ ಸಿಕ್ಕಾಪಟ್ಟೆ ಬಿಸಿಲಿದೆ ಗಾಯ್ಸ್. ಮುಂಚೆಬಾಡಿಯರೇ.
ಅಲ್ಲೇ ಕಣ್ಣು.
ಹಾ ಗೈಸ್, ನಾವಿಲ್ಲಿ ಕಾಟನ್ ಬಜಾರಿಗೆ ಬಂದಿದ್ದೇವೆ. ನಮ್ಮನಿಗೆ ನೈಟಿ ನೋಡ್ತಾ ಇದ್ದೇನೆ ನಾನು. ಗೈಸ್ ಇದು ಓಕೆನಾ? ಇದು ಚಂದ ಇದೆಯಾ ಅಥವಾ ಇಲ್ಲಿ ನೋಡಿ ಬೇರೆ ಇದೆ ಆಪ್ಷನ್ ಇದೆ. ಕಲರ್ ಹೌದಿ. ಇಲ್ಲೇ ಒಂದು ಗಂಟೆ ಆಯಿತು ಗೈಸ್. ರಿಕ್ಷಾ ಕಾಲ್ ಮಾಡಿದ್ರೆ ಯಾರೂ ಇಲ್ಲ, ಎಲ್ಲ ಬಾಡಿಗೆ ಹೋಗಿದ್ದಾರೆ. ಆ್ಯಂಡ್ ಇದು ಬಜಾರ್ ಎದುರುಗಡೆ ಗೋಲ್ಗಪ್ಪೆ ಅಂಗಡಿ ಇದೆ. ನಾನು ಗುಂಡು ಜೊತೆ ತರ್ಲಿಕ್ಕೆ ಹೇಳಿದೆ. ಬೆವರ್ತಾ ಇದೆ ಬಿಸಿಲಿಗೆ, ಇಲ್ಲಿ ಕುತ್ಕೊಂಡಿದ್ದೇನೆ. ಹಾ ಆಗ್ತಾ ಇಲ್ಲ, ಅದಕ್ಕೆ ನೋಡಿ ಗುಂಡು ಹೋಗಿದ್ದಾಳೆ. ಎಂತ ಶೆಕೆ, ಎಂತ ಬಿಸಿಲು ಗೈಸ್, ಲಿಟ್ರಲಿ. ಇನ್ನು ಉಜಿರೆಗೆ ಹೋಗ್ಬೇಕು. ಅವಳೆಲ್ಲ ತಿಂದಾದ ನಂತರ ಒಂದು ತಂದು ಕೊಟ್ಲು.
ಫೈನಲ್.
ಚೆಂದ ರೀಚ್ ಆದ್ವಿ ಎರಡು ಕಾಲು ಗೈಸ್. ಬಾ ಅಲ್ಲಿ ಮತ್ತು ಉಜಿರೆಯಲ್ಲಿ ಒಂದು ಸ್ಟೋರಿಗೆ, ಮಾರ್ಕೆಟಿಗೆ, ಆಮೇಲೆ ಬೇಕರಿಗೆಲ್ಲ ಹೋಗಿ ಬಂದ್ವಿ. ನಾನು ಶೂಟ್ ಮಾಡಲಿಲ್ಲ, ತಲೆನೋವೆಲ್ಲ ಆಗ್ತಾ ಇಲ್ಲ. ಎಲ್ಲ ತಗೊಂಡು ಬಂದು ಇಲ್ಲಿ ಹೊರಗಡೆನೇ ಕೂತಿದ್ದೇವೆ ನೋಡಿ. ಆ್ಯಂಡ್ ತೋರಿಸ್ತೇನೆ ಏನೆಲ್ಲ ತೊಗೊಂಡೆ ಅಂತ. ಓಕೆ, ಇದೆಲ್ಲ ಕಾಯ್ತಾ ಇದೆ ನೋಡಿ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್. ಎಲ್ಲೂ ಊಟ ಮಾಡಲಿಲ್ಲ. ಇವಳನ್ನು ನೆನಪು ಮಾಡು ಹೋಟ್ಲಲ್ಲಿ ಅಂತ ಹೇಳಿದ್ದು, ನೆನಪು ಮಾಡಲಿಲ್ಲ. ಗೋಲ್ಗಪ್ಪ ಮತ್ತು ಸ್ಪ್ರೈಟ್ ಅದು ಇದು ಮತ್ತು ಬೊಕ್ಕು ತಿಂಡದಿ ನಮ್ಮ ಜ್ಯೂಸ್ ಪರ್ನೌಲ್ ಕರ್ಬ್ ಕರ್ಬದ ಜ್ಯೂಸ್ ಅದ. ಹಾಂ, ಕಬ್ಬಿನ ಹಾಲು ಕೊಡ್ತೀವಿ ಗೈಸ್. ಎಂತ ತೊಗೊಂಡು ಬಂದ್ವಿ ಅಂದರೆ ಇದು ಚಿಕನ್ ಗಾಯ್ಸ್, ಬ್ರದರ್ ಇದಾನಲ್ಲ ಅದಕ್ಕೆ. ಇದನ್ನು ಆ ಕಡೆ ಇಡಿ, ಈಗ ಬೆಕ್ಕು ನೋಡಿದೆ ಮಿಯಾವ್ ಮಿಯಾವ್ ಮಾಡ್ತದೆ.
ತಗೊಳ್ಳಿ ದೊಡಮ್ಮ.
ನೆಂತೋಷ್ ಪಲಗುಂಡು
ಹಾ ಹಾ
ಇದರಲ್ಲಿ ಗೈಸ್ ಕಾಟನ್ ಬಜಾರ ಅತ್ತೇನ ಬಾಂಬೆ ಬಜಾರ್.
ಬಾಂಬೆ
ಬಾಂಬೆ ಬಜಾರಲ್ಲಿ ತಗೊಂಡದೊಂದು ಟೂ ಹಂಡ್ರೆಡ್ ರುಪೀಸ್ ನೈಟ್ ಅಮ್ಮನಿಗೆ ಅದೊಂದ. ಆಮೇಲೆ ಇದೊಂದು ಶಾರ್ಟ್ಸ್ ಗೈಸ್ ಬ್ರದರಿಗೆ ಇದೊಂದು. ಆಮೇಲೆ ಇದೊಂದು ಶಾರ್ಟ್ಸ್ ಶಾರ್ಟ್ಸ್ ಇದು ಬ್ರದರಿಗೆ. ಆಮೇಲೆ ಅದು ಟೀ ಶರ್ಟ್ ತೋರಿಸು. ಅದೊಂದು ಟೀ ಶರ್ಟ್ ಗೈಸ್ ನನಗೆ ಅಷ್ಟೇ. ಅದಕ್ಕೆ ಒನ್ ಏಯ್ಟಿ ರುಪೀಸ್ ಏನೋ ಆಯಿತು. ತುಂಬಿಸು ಅಷ್ಟೇ, ತುಂಬಿಸು ತುಂಬಿಸು ಪ್ಲೀಸ್ ತುಂಬಿಸು.
ತುಂಬಿಸುದು.
ಇದು ಉಜಿರೆ ಬೇಕರಿಂದ ತೊಗೊಳೋದು ಗೈಸ್. ಇದೊಂದು
ಇದೆಂತ ಕುರುಕು ತಿಂಡಿ ಎಲ್ಲ ತಂದು.
ಇದು ಚಾಗೆ ಒಳ್ಳೆದಾಗ್ತದೆ. ಇದು ನಂದು ಗಿಪ್ಪಿ ಗೈಸ್, ಇಪ್ಪಿ ಇಪ್ಪಿ ಇಪ್ಪಿ. ಆ್ಯಂಡ್ ಇದು ಮತ್ತೆ ಚಹಾ ಕುಡಿಬೇಕಾದ್ರೆ ಪಪ್ಸ್. ಆ್ಯಂಡ್ ಇದು ಬೆಣ್ಣೆ ಬಟರ್, ಅದು ಅಜ್ಜಿಗೆ ಮಾಲ್ಪುರಿ. ಅದು ಅವರೆಲ್ಲ ಅಲ್ಲಿ ಜ್ಯೂಸ್ ಕುಡಿದ್ರು, ನಾನು ಸ್ಪ್ರೈಟ್ ತೊಗೊಂಡೆ, ನನಗೆ ಊಟ ಮಾಡಬೇಕಾದ್ರೆ ಬೇಕು ಅಂತೇಳಿ. ಇದಿಷ್ಟು
ಕೋಲ ಹೋ ಉಲ್ಲೆದಿ.
ಗೈಸ್. ಇದು ಏ ಹೋಗ ಕಡೆ ಹೋಗ ಕಡೆ. ಇದು ಇಲ್ಲಿ ಎಂತ ಸಂತೆಯಲ್ಲಿ ತೊಗೊಂಡದ್ದು ಗೈಸ್. ಇವಳ ಜೊತೆ ಹೇಳಿ ನನಗೆ ಸೊಪ್ಪಿದೆಲ್ಲ ಅಷ್ಟು ಐಡಿಯಾ ಇಲ್ಲ. ಇದ್ಯಾವುದು ಸೊಪ್ಪು?
ಇದು ಪಾಲಕ್ ಅಲ್ಲ, ಇದು ಕೊತ್ತ ಸಬ್ಬಕ್ಕಿ ಸೊಪ್ಪು.
ಸಬ್ಬಕ್ಕಿ ಸೊಪ್ಪಂತೆ ಗೈಸ್ ಇದು.
ಇದು ಪದುಪೆ, ಇದು ಪದುಪೆ.
ಹಾಂ, ಇದೆರಡು, ಇದು ಮೂರು ಜೊತೆ ಒಂದು ಸೊಪ್ಪು.
ಇದೊಂದು
ಮತ್ತು ತರಕಾರಿ ಗೈಸ್ ನೋಡ್ಬೋದು ನೀವು ಎಂತ ಇದು ನುಗ್ಗೆಕಾಯಿ ಮತ್ತೆಂತ ಸೌತೆ, ಮತ್ತು ಬುಡುದೆಪ್ಪೊಚ್ಚಿ ಕ್ಯಾರೆಟ್, ಬಟಾಟೆ, ಒನ್ ಕೆ ಜಿ ಈರುಳ್ಳಿ ಇದೆ, ಒನ್ ಕೆ ಜಿ ಟೊಮೆಟೊ, ಕಾಯಿ ಮೆಣಸು, ಈರುಳ್ಳಿ ಗೈಸ್, ಬಟಾಟೆ ಅಷ್ಟೇ ಗೈಸ್.
ಇಲ್ಲಿ ನೋಡಿ, ಈರುಳ್ಳಿ ಅಲ್ಲ, ಅದು ಈರುಳ್ಳಿ.
ಇಷ್ಟು ಬಗೆ ತರಕಾರಿ. ಆ್ಯಂಡ್ ಮತ್ತು ಇದು ಇವಳಿಗೆ ಎಂತ ಬೇಬಿ ಕಾರ್ನ್, ಜೋಳ ಜೋಳ ಗೈಸ್ ನೋಡಿ. ಇದು ಏತದಿ ಫಿಫ್ಟಿ ರುಪೀಸ್ಗೆ ಟ್ವೆಂಟಿ ಫೈವ್ ಒಂದಕ್ಕೆ. ಇದೆರಡು ಗೈಸ್ ಅವಳಿಗೆ ಇಷ್ಟ ಅಂತೇಳಿ. ಅದು ಕೂಡ ಆ ಕಡೆದು. ಮತ್ತು ಇದು ಕೂಡ ಸಂತೆಯಲ್ಲಿ ತೊಗೊಳೋದು ಗೈಸ್. ಇದು ಇಷ್ಟು ಫಿಫ್ಟಿ ರುಪೀಸ್ ಗೈಸ್. ನನಗೆ ಸುಸ್ತಾದಾಗೆಲ್ಲ ನಾನು ಲಿಂಬೆ ಜ್ಯೂಸ್ ಕುಡಿತಾ ಇರ್ತೇನೆ, ಅದಕ್ಕಿಷ್ಟು ತೊಗೊಂಡೆ ಫಿಫ್ಟಿ ರುಪೀಸ್ ಇದು. ಇದು ಮೆಣಸು ಗೈಸ್, ಒನ್ ಕೆ ಜಿ ಮೆಣಸು ಮತ್ತು ಪಾಸ್ತಾ. ಇವಳು ಪಾಸ್ತಾ ಮಾಡ್ತೇನೆ ಅಂತ ಇದ್ಲು, ಅದಕ್ಕೆ ಪಾಸ್ತಾ ತೊಗೊಂಡೆ. ಮತ್ತು ಜೀರಾ, ಸಾಸಿವೆ ಎಲ್ಲ ಇದೆ.
ನನ್ನ ಫೇವ್ರೆಟ್.
ಇದಿಷ್ಟು.
ಅಷ್ಟೇ. ನಾನು ಹಾಕಿಸ್ಕೊಂಡೆ ಅಂತ ಇವಳು ನೋಡಿ, ಇವಳದು ಸ್ವಲ್ಪ ಇಲ್ಲಿ ಬಿದ್ದು ಹುಡಿಯಾಗಿತ್ತು ಅಷ್ಟೇ ಇಲ್ಲಿ ಸೈಡಲ್ಲಿ ಗೈಸ್. ನಾನು ಹಾಕಿಸ್ಕೊಂಡೆ ಅಂತ ಅವಳು ಹಾಕಿಸ್ಕೊಂಡ್ಳು ಸ್ಕ್ರೀನ್ ಗಾರ್ಡ್ ಮತ್ತು ಬ್ಯಾಕ್ ಕವರ್ ಗೈಸ್. ದ್ರೋಹಿ. ಆಮೇಲೆ ಇದು ಎಮ್ ಸಿಲ್ ಗೈಸ್, ಇದು ಬ್ರದರ್ ತರಲಿಕ್ಕೆ ಹೇಳಿದ, ನಮ್ಮದು ಸಿಂಕ್ ಹಾಳಾಗಿದೆ ಅಲ್ಲ ಅದಕ್ಕೆ. ಆಮೇಲೆ ವಾಚ್ ಇದು ಕಟ್ ಮಾಡಲಿಕ್ಕಿತ್ತಲ್ಲ, ಅದನ್ನ ಕಟ್ ಮಾಡಿಸಿದೆ ನಾನು. ಸೊ ಅಷ್ಟೇ ಗೈಸ್. ಇನ್ನು ಊಟ ಮಾಡೋದು, ಹಸಿವಾಗ್ತಿದೆ. ಅವಳು ಕ್ಯಾರೆಟ್ ತಿಂತಾ ಇದ್ದಾಳೆ. ಇಲ್ಲೆಲ್ಲ ಸೈಡ್ ಹೋಗಿತ್ತಲ್ಲ ನನ್ನ ಗ್ಲಾಸ್, ಅದು ಹಾಕಿಸಿದೆ ಗೈಸ್. ಬಟ್ ಇದು ಮಾರ್ಕ್ ಎಂತ ಅಂದರೆ ಇದು ಒರಿಜಿನಲ್ ಡಿಸ್ಪ್ಲೇನೆ ಹೋಗಿರೋದು ನಂದು. ಸೊ ಸದ್ಯಕ್ಕೆ ಸರಿ ಮಾಡಿಸ್ತಿಲ್ಲ ನಾನು, ಹಾಗಾಗಿ ಮೇಲೆ ಮೇಲೆ ಹೋಗಿತ್ತಲ್ಲ ಅದನ್ನ ಹಾಕಿಸಿದೆ.
ಮುಂಚೆ ಅಲ್ಪ ದೀಯೆ
ಇದು ಒರಿಜಿನಲ್ ಡಿಸ್ಪ್ಲೇ ಹೋಗಿರೋದು. ಆ್ಯಂಡ್ ಬ್ಯಾಕ್ ಒಂದು ಕವರ್ ತಗೊಂಡೆ ಬ್ಲ್ಯಾಕ್ ಅಷ್ಟೇ. ಗುಂಡು ಮೊಬೈಲಲ್ಲಿ ಶೂಟ್ ಮಾಡ್ತಿದ್ದೇನೆ ಇದು. ಈ ಬಿಸಿಲಿಗೆ ಎಲ್ಲಿಗೆ ಹೋಗ್ಬಾರ್ದು ಗೈಸ್, ನೋಡಿ ಸಖತ್ ಸುಸ್ತಾಗ್ತದೆ, ತಲೆನೋವು, ತಲೆಲ್ಲ ಭಾರ ಆಗ್ತದೆ. ಆ್ಯಂಡ್ ಇನ್ನು ಡ್ರೆಸ್ ಚೇಂಜ್ ಮಾಡಿ ಮುಖ ತೊಳೆದು ಊಟ ಮಾಡಬೇಕು. ಹಾಂ, ಅಣ್ಣ ಅಣ್ಣ ಮಲಗಿದ್ದಾನೆ, ಎದ್ದಿದ್ದಾನೆ. ಯಶಿ ಮಲಗಿದವನು ಎದ್ದ ಅನ್ಸುತ್ತೆ. ಬಾ. ಸೊ ಗುಂಡು ಹೋಗಿ ಮನೇಲಿ ಊಟ ಮಾಡ್ತಾಳೆ ಅಂದರೆ ನೋಡಿ ಅಮ್ಮ ಪದಾರ್ಥ ಕೊಟ್ಟರು ಗುಂಡಿಗೆ. ಎಂಥ ಸೊಪ್ಪಿದು ಪಲ್ಯ ಗೈಸ್ ಅಮ್ಮ ಮಾಡಿದ್ದು.
ಸೇವು ಸೊಪ್ಪಲ್ಲ,
ಸೇವು, ಸೇವು ಕನ್ನಡ ಸೇವು ನನ್ಪನಿ ಕೆಸವು, ಕೆಸವು ಇದು ಸೊಪ್ಪಿದು ಪಲ್ಯ ಗೈಸ್ ಇದು.
ಕೆಸ
ಅವಳು ಮನೆಯಲ್ಲಿ ಊಟ ಮಾಡ್ತಾಳಂತೆ.
ಕೆಸವು ಕಸ.
ಓಕೆ, ಆಮೇಲೆ ಬಾ. ಓಕೆ, ಬಾಯ್ ಬಾಯ್.
Thanks
ಅವಳದು ಒಂದು ಕಾರ್ನ ತೊಗೊಂಡು ಹೋಗ್ತಾಳಂತೆ ನೋಡಿ.
thanks for everything.
Thanks for everything.
ತಗೊಂಡೆ.
ದಾಲೇಜ್ ಪೋ, ಮತ್ತೆ ಏನಾದರೂ ಉಂಟಾ ಅಂತ ನೋಡ್ತಾಳೆ. ಚೇಂಜ್ ಮಾಡಿ ಊಟ ಮಾಡಿ ಆಮೇಲೆ ಸಿಗ್ತೇನೆ. ಓಕೆ ಗೈಸ್, ಬಾಯ್. ಊಟ ಆಯಿತು ನಂದು. ಊಟ ಹಾಕಿ ತರಕಾರಿ ಎಲ್ಲ ಜೋಡಿಸಿಟ್ಟೆ. ಟೊಮೆಟೊ, ಬಟಾಟೆ, ನುಗ್ಗೆಲ್ಲ ಇಲ್ಲಿ ಇಟ್ಟಿದ್ದೇನೆ. ಆ್ಯಂಡ್ ಕಾರ್ನ್ ಮತ್ತು ಚಿಕನ್ ಅಲ್ಲಿದೆ. ಅದು ಎಂತ ಅಮ್ಮ ಇವತ್ತು ಸಂಜೆ ಮಾಡ್ತಾರೆ ಅನಿಸುತ್ತೆ. ಮತ್ತು ಸೊಪ್ಪು ಒಂದು ಸ್ವಲ್ಪ ಇಲ್ಲಿ ಇಟ್ಟಿದ್ದೇನೆ. ಬೀನ್ಸ್, ಸೌತೆಕಾಯಿ, ಕ್ಯಾರೆಟ್ ಎಲ್ಲ ಇಲ್ಲಿ ಇಟ್ಟಿದ್ದೇನೆ. ಮತ್ತು ಸೊಪ್ಪು ಇಲ್ಲಿ ಇಟ್ಟಿದ್ದೇನೆ. ಆ್ಯಂಡ್ ಕಾಯಿ ಮೆಣಸು ಮತ್ತು ಲಿಂಬೆಹಣ್ಣು ಅದೆಲ್ಲ ಇಲ್ಲಿ ಇಟ್ಟಿದ್ದೀನಿ ಗೈಸ್. ಡನ್. ಆ್ಯಂಡ್ ನೀರುಳ್ಳಿ ಇಲ್ಲಿ ಜೋಡಿಸಿಟ್ಟೆ ಗೈಸ್. ಅಷ್ಟೇ, ಇನ್ನು ಮಲ್ಕೊಳ್ಳೋದು ಗೈಸ್, ನಂಗೆ ಆಗ್ತಿಲ್ಲ ನಿಜವಾಗ್ಲೂ ತಲೆನೋವಲ್ಲಿ. ಸೊ ಇನ್ನು ಸಂಜೆ ಸಿಗ್ತೇನೆ. Okay, bye. Hello guys, good evening, welcome back. ಮಧ್ಯಾಹ್ನ ಊಟ ಮಾಡಿ ತರಕಾರಿ ಜೋಡಿಸಿ ಮಲ್ಕೊಂಡವಳು ಎದ್ದಿದ್ದು ನಾಲ್ಕು ಗಂಟೆಗೆ ಗೈಸ್. ನಾಲ್ಕು ಗಂಟೆಗೆ ಎದ್ದು ಜೋರು ತಲೆನೋವೇ ಆಗಲಿಲ್ಲ ನನಗೆ, ತಡ್ಕೊಳಕ್ಕಾಗಿಲ್ಲ. ವಿಕ್ಸ್ ಎಲ್ಲ ಹಚ್ಚಿ ಮತ್ತೆ ನಾಲ್ಕು ಗಂಟೆ ಮಲ್ಕೊ ಎದ್ದೆ. ಎದ್ದಾದ ನಂತರ ಅಮ್ಮನ ಜೊತೆ ಬ್ಲ್ಯಾಕ್ ಟೀ ಇಟ್ಟು ಕೊಡ್ಲಿಕ್ಕೆ ಹೇಳಿದೆ. ಒಮ್ಮೊಮ್ಮೆ ಬ್ಲ್ಯಾಕ್ ಟೀ ಕುಡಿದ್ರೆ ಸರಿ ಆಗುತ್ತೆ ಅಂತ, ಅದು ಕುಡಿದು ಕರೆಕ್ಟ್ ಆಗಿಲ್ಲ. ಮತ್ತು ಚಿಕನ್ ತಂದಿದ್ದೆಲ್ಲ ಬ್ರದರ್ ಬಂದಿದ್ದ ಅಂತೇಳಿ. ಆ್ಯಂಡ್ ಗುಡುಗೆಲ್ಲ ಬರ್ತಿತ್ತು, ಇನ್ನು ಕರೆಂಟ್ ಹೋದರೆ ಕಷ್ಟ ಆಗುತ್ತೆ ಅಂತೇಳಿ ರಪ್ಪ ರಪ್ಪ ಪದಾರ್ಥಕ್ಕೆಲ್ಲ ರೆಡಿ ಮಾಡಿಟ್ಟು ಎಲ್ಲ ಮಾಡಿಟ್ಟು ಸ್ನಾನಕ್ಕೆ ಹೋದೆ ಗೈಸ್.
ಸೊ ಸ್ನಾನ ಬಿಸಿ ಬಿಸಿ ನೀರಲ್ಲೇ ಸ್ನಾನ ಮಾಡಿದ್ದು. ತಲೆ ಸ್ನಾನನೂ ಅಷ್ಟೇ ಬಿಸಿ ಬಿಸಿ ನೀರಲ್ಲಿ ಮಾಡಿದೆ ನಾನು. ಇಲ್ದಿದ್ರೆ ತಲೆಗೆ ತಣ್ಣೀರಲ್ಲಿ ನಾನು ಸ್ನಾನ ಮಾಡೋದು. ಮುಖಕ್ಕೆಲ್ಲ ಬಿಸಿ ನೀರು ಹಾಕ್ಕೊಳೋದು ಅಷ್ಟು ಆಗ್ತಾಯಿಲ್ಲ ತಡ್ಕೊಳ್ಳಿಕ್ಕೆ. ಆ್ಯಂಡ್ ಕೈಯಲ್ಲಿ ವಿಕ್ಸ್ ಇಟ್ಕೊಂಡು ಇವಾಗ ಮೇಲೆ ಬಂದೆ ಟೆರಸ್ ಮೇಲೆ, ಹನಿ ಹನಿ ಬೀಳ್ತಾ ಇದೆ. ಸೊ ಗುಂಡುನು ಬಂದಿದ್ದಾಳೆ, ಇದ್ದಾಳೆ. ಜಸ್ಟ್ ನಾನು ಸ್ನಾನಕ್ಕೆ ಹೋದಾಗ ಬಂದದಷ್ಟಂತೆ, ಅವಳಿಗೂ ತಲೆನೋವು ಆಗ್ತದೆ. ಆ್ಯಂಡ್ ಅಮ್ಮ ಒಂದು ಜ್ಯೂಸ್ ಮಾಡಿ ಕೊಟ್ಟರು ನನಗೆ ಕುಡಿ ಅಂತೇಳಿ. ಶುಂಠಿ ಆ್ಯಂಡ್ ಶುಂಠಿ ಮತ್ತು ಲಿಂಬೆಹಣ್ಣು ಬಿಸಿನೀರಲ್ಲಿ ಮಾಡಿದ್ದು, ಮತ್ತೇನೆಲ್ಲ ಹಾಕಿ ಕೊಟ್ಟಿದ್ದಾರೆ ಕುಡಿ ಅಂತೇಳಿ. ಸೊ ಇವಾಗ ಕುಡಿಬೇಕು. ಒಮ್ಮೊಮ್ಮೆ ಈ ಥರ ಮಾಡಿ ಕೊಟ್ಟಾಗ ಕುಡಿದಾಗ ಕಮ್ಮಿ ಆಗ್ತದೆ ನನಗೆ. ಬಿಸಿ ನೀರಲ್ಲಿ ಮಾಡಿದ್ದಾರೆ. ಆ್ಯಂಡ್ ಇದು ಕಮ್ಮಿ ಆಗದಿದ್ದರೆ ನಾನು ನೆಕ್ಸ್ಟ್ ಟ್ಯಾಬ್ಲೆಟ್ ತಗೊಳ್ಳೋದು ಆಗ್ತಾಯಿಲ್ಲ ನನಗೆ, ತಡ್ಕೊಳಕ್ಕಾಗ್ತಿಲ್ಲ. ಒಂಥರ ಉರಿ ಬಿಸಿಲಲ್ಲ ಗೈಸ್, ನನಗೆ ಬಿಸಿಲಿಗೆ ಧೂಳಿಗೆಲ್ಲ ಹೋದರೆ ಆಗೋದಿಲ್ಲ, ತಲೆನೋವೇ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ನಾನು ಜಾಸ್ತಿ ಔಟ್ ಸ್ಟೈ ಔಟ್ ಸೈಡೆಲ್ಲ ಬಿಸಿಲಿದ್ದಾಗೆಲ್ಲ ಹೋಗಲ್ಲ, ನಂಗೆ ಆಗಲ್ಲ. ಸೊ ಒಮ್ಮೊಮ್ಮೆ ರೇರ್ ಬಿಸಿಲಿಗೆ ಹೋದಾಗ ತಲೆನೋವು ಆಗದೇ ಇರೋದು. ಆ್ಯಂಡ್ ಗುಂಡು ಬಲದಿ ಗುಂಡು ಬಂದಿದ್ದಾಳೆ, ಕೆಳಗಿದ್ದಾಳೆ, ಅವಳಿಗೂ ತಲೆನೋವಂತೆ. ಸೊ ಮೇಲೆ ಬಂದೆ ಗೈಸ್, ಸ್ವಲ್ಪ ಹೊತ್ತು ಹೀಗೆ ತಲೆ ಮೇಲೆ ಇರಲಿ ಟವಲ್, ಆಮೇಲೆ ಬಿಚ್ಚಿ ಕೂದಲೆಲ್ಲ ಚಂದ ಒಣಗಿಸ್ಬೇಕು, ಇಲ್ಲದಿದ್ದರೆ ಮತ್ತೆ ಕೂದಲು ಒಣಗದಿದ್ದರೆ ಇನ್ನೊಂದು ಸರಿ ತಲೆನೋವು ಸ್ಟಾರ್ಟ್ ಆಗುತ್ತೆ ನನಗೆ. ಹ್ಞೂ ಬಂದ್ಲು ಮಹಾರಾಣಿ. ಅವಳಿಗೆ ತಲೆನೋವು ಆಗ್ತಿದೆ ಅಂತೆ, ಆದರೆ ತಲೆನೋವು ಇದು ಮುಖನ ಗೈಸ್ ಅದು ನೋಡಿ.
ಹಾ ಪನ್ಲೆ ನನ್ನ ಪಲ್ಲೆ ಜೋರ ಅವಳು.
ಓ ಗಾಯ್ಸ್, ತಿಂತಿರೋದು ಹ್ಞೂ ಪೇರಳೆಹಣ್ಣು ತಿಂತಾ ಇದ್ದಾಳೆ ನೋಡಿ.
ಅಣ್ಣನದು ಕಾಯಿ.
ಕಾಯಿ ತಲೆನೋವು ಅಲ್ದಿದ್ರೆ ಇಷ್ಟೊತ್ತಿಗೆ ನಂದು ವ್ಲಾಗು ಕೂಡ ಎಡಿಟ್ ಆಗ್ತಿತ್ತು ಗೈಸ್. ಅಬ್ಬಾ, ಇಲ್ಲಿ ಟೆರಸ್ ಮೇಲೆ ಕೂತ್ಕೊಂಡಿದೆ. ಮೇಲೆ ಅಂದರೆ ತುಂಬ ಮೇಲೆ ಹೋಗಲಿಲ್ಲ ಸ್ಟೆಪ್ಪಲ್ಲಿ, ಇಲ್ಲಿ ಮಿಡಲ್ ಪೋರ್ಷನಲ್ಲಿ ಕೂತ್ಕೊಂಡಿದ್ದೇವೆ ಗೈಸ್. ಕುಡ್ದೆ ಗೈಸ್, ಖಾಲಿ ಮಾಡಿದೆ ನೋಡುವ ತಲೆನೋವು ತಲೆನೋವು ಕಡಿಮೆ ಆಗ್ತದ ಅಂತ ನೋಡುವ.
ಇಜ್ಜಿ ಆನ್ ಬ್ಲ್ಯಾಕ್ ಹೋಗಿ.
ಓಕೆ,
ನಿಮ್ಮದು ಮೊಬೈಲಲ್ಲಿ ಎಂಥದ್ದು ಪ್ರಾಬ್ಲಮ್ ಉಂಟು? ಕ್ಲಿಯರಿಟಿ ಇಲ್ಲ.
ನನ್ನ ಮೊಬೈಲಲ್ಲಿ ಎಂಥ ಪ್ರಾಬ್ಲಮ್ ಇಲ್ಲ ನೋಡು. ಈ ಕಡೆ ಬಂದರೆ ಬ್ರೈಟ್ ಸ್ವಲ್ಪ ಕಾಣ್ತದೆ, ಈ ಕಡೆ ಸ್ವಲ್ಪ ಮೋಡ ಮೋಡ ಥರ ಒಂಥರ ಬ್ಲರ್ ಕಾಣುತ್ತೆ ಗೈಸ್. ಈ ಕಡೆ ಕರೆಕ್ಟ್ ಬರುತ್ತೆ ನೋಡಿ. ಈಗ ನೋಡು ನೋಡು, ಈ ನೀ ನೋಡ್ದಾ ಪ್ರೀವಿಯಸ್ ಲಾಗಿಗೆ ಕಮೆಂಟ್ ಮಾಡಿದ್ರಲ್ಲ ಸ್ವಾತಿ ಅಂತ ಹೇಳೋರು?
ಹ್ಮ್ ಹೌದು. ಅಲ್ಲ ನೋಡಿಲ್ಲ.
ಹಾಂ,
ಹಾ ಹೌದು,
ನೋಡಿದ್ಯಾ ನೋಡಲಿಲ್ಲ? ಕರೆಕ್ಟ್ ಹೇಳು ನನಗೆ.
ನೀವು ಹೇಳಿದ್ರಲ್ಲ ಹಾಗೆ ಗೊತ್ತು, ನೋಡಿಲ್ಲ.
ಹ್ಞೂ ಹ್ಞೂ ಕಮೆಂಟ್ ಒಬ್ಬರು ಮಾಡಿದರು ಸ್ವಾತಿ ಅಂತ ಅನ್ನೋರು ಗೈಸ್, ಗುಂಡು ಕೂಡ ನಿಮ್ಮದು ಕಸಿನ್ ಸಿಸ್ಟರ್ ಅಲ್ವಾ, ಅವಳಿಗೇನು ಕಳಿಸಿಲ್ವಾ ಬ್ರದರ್ ನಿಮ್ಮದು ಅಂತೇಳಿ. So brother to be honest ಏನು ಕಳಿಸಿಲ್ಲ ಅವಳಿಗೆ. ಬಟ್ ಈ ಥರ ಜಾತ್ರೆಗೆ ಅಥವಾ ಏನಾದರೂ ಹೋಗ್ತೇವಲ್ಲ ಔಟ್ಸೈಡೆಲ್ಲ, ಆವಾಗ ಬ್ರದರ್ಸ್ ನನಗೇನು ಕೊಡಿಸ್ತಾರೆ ಅದು ಅವಳಿಗೆ ಸಹ ಕೊಡಿಸ್ತಾರೆ, ಅವಳು ಕೇಳಿದ್ದೆಲ್ಲ. ಇಜ್ಜ?
ಇಲ್ಲ ಗಾಯ್ಸ್, ಇದೆಲ್ಲ ಸುಳ್ಳು ಗಾಯ್ಸ್.
ಹ್ಞೂ ಬುಡಿ
<laughs> ಪಕ್ಕಡೆ
ಕೊಡಿಸ್ತಾರೆ ಔಟ್ಸೈಡ್. ಅವಳು ಬ್ರ ನಾವು ಬ್ರದರ್ ಜೊತೆಲ್ಲ ಹೋಗೋದು ಕಡಿಮೆ, ನೀವೇ ನೋಡಿರಬೇಕು. ನಾನೇ ನನ್ನ ಬ್ರದರ್ ಜೊತೆಲ್ಲ ಅಷ್ಟೆಲ್ಲ ಹೋಗಲ್ಲ. ಅಂದರೆ ಎಲ್ಲಾದರೂ ಟೆಂಪಲ್ಗೆ ಅಥವಾ ಎಂತ ಮಾಲಿಗೆ ಎಲ್ಲಾದರೂ ಫಂಕ್ಷನಿಗೆಲ್ಲ ಹೋಗಬೇಕಾದ್ರೆ ಹೋಗ್ತೇವೆ.
ಹೌದು,
ಹೀಗೆ ಒಟ್ಟಿಗೆ ಹೋದಾಗ ನನಗೇನು ಕೊಡಿಸ್ತಾರೆ ಅದನ್ನು ಅವಳಿಗೂ ಸಹ ಕೊಡಿಸ್ತಾರೆ. ಅವಳಿಗೆ ಬ್ರದರ್ ಎಂತ, ಬ್ರದರ್ಗಿಂತ ಜಾಸ್ತಿ ನಾನೇ ಕೊಡಿಸ್ತೇನೆ ಅಲ್ವನ?
ಅದು ನಿಜ.
ನಾನು ಇವಾಗ ಹೋಗ್ತೇನಲ್ಲ ಇವಳನ್ನೆಲ್ಲ ಕರ್ಕೊಂಡು ಉಜಿರೆಗಾಗಲಿ ಬೆಳ್ತಂಗಡಿ ಆಗಲಿ ಎಲ್ಲಿಗಾದರೂ ಕಲ್ಲಡ್ಕಕ್ಕೆ ಅಥವಾ ಶಾಪಿಂಗಿಗೆ, ಡ್ರೆಸ್ಸಿಗೆ, ತಿಂಡಿಗೆ, ತಿನ್ನಲಿಕ್ಕೆ ಏನಕ್ಕಾದರೂ ಕರ್ಕೊಂಡು ಹೋಗ್ತೇನಲ್ಲ. ನಾನೆಂತ ತೊಗೊಳ್ತೇನೆ ನೋಡಿ, ಫಾರ್ ಎಕ್ಸಾಂಪಲ್ ನಾನು ಟಾಪ್ ತೆಗಿಲಿಕ್ಕೆ ಹೋಗಿದ್ರೆ ಅವಳಿಗೂ ಸಹ ಬೇಕಂತ ಕೇಳಿ ತೆಗ್ ತೆಗೆದು ಕೊಡ್ತೇನೆ. ಆ್ಯಂಡ್ ಅವಳು ತುಂಬ ಸರಿ ಬೇಡ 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 ಅಂತ ಹೇಳ್ತಾಳೆ. ಫಾರ್ ಎಕ್ಸಾಂಪಲ್ ಅದೇ ಟಾಪ್ ಆಗಲಿ, ಇವಾಗ ಇಯರಿಂಗ್ಸ್ ಆಗಲಿ, ಅಥವಾ ನಾನೆಂತ ನನಗೆ ಅದೇ ಇವನ್ ಶ್ಯಾಂಪು ಅದು ಇದು ತೊಗೊಳ್ಳಿಕ್ಕೆ ಹೋದರೂ ನಾನು ಅವಳಿಗೆ ಬೇಕಂತ ನಿನ್ನ ಜೊತೆ ಇದೆಯಾ ಮುಗ್ದಿದೆಯಾ ಕೊಡಿಸ್ತೇನೆ ಅಂತ ಹೇಳಿ ತೆಗೆದು ಕೊಡೋದು.
It's ಇದು ಇದು ಪಾಯಿಂಟ್.
ಎಲ್ಲನೂ ಅಷ್ಟೇ, ನಾನೇನು ತೊಗೋತೇನೆ ಔಟ್ಸೈಡ್ ಕರ್ಕೊಂಡು ಹೋದಾಗ ನಾನು ಅವಳಿಗೂ ಸಹ ಕೊಡಿಸ್ತೇನೆ, ಹೌದಾ ಅಲ್ವಾ?
ಹೌದೌದು ನಿಜ.
<laughs> ಸೊ ಯಾ ಬ್ರದರ್ ಅವರು ಕಳಿಸಿಲ್ಲ ಅಷ್ಟಲ್ಲಿಂದ. ಬಟ್ ಬ್ರದರ್ ಹಾಂ ಬ್ರದರ್ ಬಂದಾಗ ನನಗೂ ಏನು ತರೋದಿಲ್ಲ ಅವರು, ಬಂದಾಗ ಅದೇ ಚಾಕ್ಲೇಟ್ ಅದು ಇದು ಅಂತೇಳಿ ತರ್ತಾರೆ ಅಷ್ಟೇ.
ಬರುವಾಗ ತಂದು ಕೊಡ್ತಾರೆ.
ಅದನ್ನ ಅವಳಿಗೂ ನಾನು ಕೊಡ್ತೇನೆ ಚಾಕ್ಲೇಟ್ಸ್ ಎಲ್ಲ. ಬಟ್ ರಕ್ಷಾಬಂಧನಿಗೆ ನಂಗೆ ಅವ್ರು ಕಳಿಸೋದು ಅದರಲ್ಲಿ ಏನಿರುತ್ತೆ ಅಂದರೆ ಒಂದು ಚಾಕ್ಲೇಟ್ಸ್ ಇರುತ್ತೆ ಆ್ಯಂಡ್ ವ್ಯಾಸ್ಲಿನ್ ಎಲ್ಲ ಇರುತ್ತೆ. ಬಿಟ್ಟರೆ ರಕ್ಷಾಬಂಧನ ಏನು ಇರ್ಬೋದು ಅಷ್ಟೇ. ಲಾಸ್ಟ್ ಟೈಮ್ ಬ್ರದರ್ ಕೂಡ ಅಷ್ಟೇ ಕಳಿಸಿದ್ದು ಗೈಸ್. ಸೊ ಪಾಪ ಅವ್ರು ಕಮೆಂಟ್ ಮಾಡಿದರು, ಒಳ್ಳೆ ರೀತಿಯಲ್ಲಿ ಕಮೆಂಟ್ ಮಾಡಿದ್ದಾರೆ.
Thank you.
Thank you Swati. <laughs> ನೋಡಿ ಗುಂಡುನನ್ನು ಅಬ್ಸರ್ವ್ ಮಾಡ್ತಾರೆ ಗೈಸ್. ಆದರೆ ಅವಳು ದೊಡ್ಡ ಜನ ಆಗ್ತಾಳೆ. ಅವಳು ಲಾಸ್ಟ್ ಟೈಮ್ ಹೇಳಿದ್ಲಲ್ಲ, ಇನ್ನೂ ವ್ಲಾಗಲ್ಲಿ ಬರುವುದಿಲ್ಲ ನಾನು, ಇನ್ನೂ ವ್ಲಾಗಲ್ಲಿ ಬರು
ನಾನು ಬಂದಿದ್ದೇನಲ್ಲ ಬಂದಿದ್ದೇನಲ್ಲ.
ಬರುವುದಿಲ್ಲ ಬರುವುದಿಲ್ಲ ಅಂತ ಹೇಳಿ ಬಂದ್ಲು ಗೈಸ್. ನೋಡಿ ಡಿಮ್ಯಾಂಡ್ ಗರ್ಲ್. ಆ್ಯಂಡ್ ಇನ್ನೊಂದು ವಿಷಯ ಹೇಳಬೇಕು ಗೈಸ್, ವೆಯ್ಟ್. ನಾನು ಹೇಳಿದೆ ಅಲ್ಲ, ಇನ್ನು ವರಮಹಾಲಕ್ಷ್ಮಿಗೆ ಮಾತ್ರ ನಮಗೆ ಹೋಗ್ಲಿಕ್ಕಾಗೋದು, ಒಬ್ರದ್ದು ಡೆತ್ ಆಗಿರೋರ್ದು ಬೊಜ್ಜ ಇದೆ ಅಂತೇಳಿ. ಆ್ಯಕ್ಚುಲಿ ಅವ್ರ ಬೊಜ್ಜ ಇವತ್ತ ನಾಳೆನೇನೋ ಇತ್ತು, ಬಟ್ ಅದು ಕ್ಯಾನ್ಸಲ್ ಆಯಿತು. Because ಇನ್ನೊಬ್ಬರು ಕುಟುಂಬದಲ್ಲಿ ಅವ್ರು ಸ್ವಲ್ಪ ಪ್ರಾಯದವರು, ಅಂದರೆ ಏಜ್ ಆದವರು ಡೆತ್ ಆಗಿದ್ದಾರೆ. ಸೊ ಅವರ ಡೆತ್ ಆಗಿಕೊಂಡು ಇವ್ರದ್ದು ಸಾವು ಮಾಡೋಕ್ಕಾಗಲ್ಲ. ಸೊ ಇಬ್ರದ್ದು ಏನು ಅಂತ ಗೊತ್ತಿಲ್ಲ ನನಗೆ. I think ವರಮಹಾಲಕ್ಷ್ಮಿಗೂ ಆಗಲ್ಲ, ರಕ್ಷಾಬಂಧನಿಗೂ ಆಗಲ್ಲ ಹೋಗೋಕ್ಕೆ. ಹೋದರೆ ಇನ್ನು ಅಷ್ಟಮಿಗೆ ಏನಾದರೂ ಟ್ವೆಂಟಿ ಸಿಕ್ಸಿಗೆ ಏನಾದರೂ ಹೋಗ್ಲಿಕ್ಕೆ ಆಗ್ಬೋದು ಟೆಂಪಲಿಗೆ, ಗೊತ್ತಿಲ್ಲ. ಅಲ್ಲಿವರೆಗೂ ಹೋಗೋಕ್ಕಾಗಲ್ಲ, ಅವ್ರದ್ದು ಸಹ ಇನ್ನು ಬೊಜ್ಜ ಆಗಬೇಕಲ್ಲ. ಸೊ ಟೆಂಪಲ್ಗೆ ಹೋಗಬೇಕು ಅಂತ ಅಂದ್ಕೊಂಡಾಗೆಲ್ಲ ಎಂತ ಇದೇ ಮಂತ್ ಈ ರೀತಿ ಆಗ್ತಿದೆ, ಗೊತ್ತಿಲ್ಲ ಏನು ಅಂತ. ನಾನು ಹೋಗಲ್ಲ ಅಂತ ಇವಳು ಹೋಗಲ್ಲ ಗೈಸ್. <laughs>
ಅದು ಒಬ್ಬಂಟಿಗೆ, ಒಬ್ಬಂಟಿ ಅಲ್ಲ, ಒಂಟಿ ಒಂಟಿ ಕುಲೆ ಅಂತ.
ಹಾಂ ಒಬ್ಬಂಟಿ ನೀನಿಲ್ಲದಿದ್ರು ಕುಲೇನೆ,
ನೀವು ದೊಡ್ಡ ಕುಲೆ.
ಒಂಟಿ ಕುಲೆ ಅಂತೆ ಗೈಸ್. ಚಿಕನ್ ಪಾಪ ಬ್ರದರ್ ಬ್ಯಾಂಗ್ಳೂರಲ್ಲಿ ಅವನಿಗೆ ಫುಡ್ ಎಲ್ಲ ಕರೆಕ್ಟ್ ಆಗಲ್ಲ ಅಂತೆ ಗೈಸ್. ಹಾಗಾಗಿ ಅವನು ನಿನ್ನೆನೇ ಹೇಳಿದ ಚಿಕನ್ ತಗೋ, ಚಿಕನ್ ಪದಾರ್ಥ ಮಾಡು ಅಂತ ಹೇಳಿ. ಬಟ್ ನಿನ್ನೆ ಬೇಡ, ನಾನು ಇವತ್ತು ಅಂತೂ ನನಗೆ ಹೋಗ್ಲಿಕ್ಕೆ ಆಗುತ್ತೆ ಅಲ್ಲ, ಟೆಂ ಅಂದರೆ ಟೆಂಪಲ್ ಅಂತಲೇ ಬರುತ್ತೆ ಬಾಯಲ್ಲಿ, ಔಟ್ಸೈಡ್ ಹೋಗ್ತೇನಲ್ಲ ಆವಾಗ ನಾಳೆ ತರ್ತೇನೆ ಅಂತ ಹೇಳಿದ್ದೆ ನಿನ್ನೆ.
ಏನ ಮೊಬೈಲ್ ಕಾಣ್ತಿದ್ಯ ನಂದು ಓದಿಯ.
ಕನತ ಚ ಹ್ಞೂ ಕನತ ನಿನ್ನೆ ಹೇಳಿದ್ದೆ, ಇವತ್ತು ಅಂದರೆ ನಾಳೆ ಹೋಗ್ತೇನೆ ನಾನು, ಆವಾಗ ತೊಗೊಂಡು ಬರ್ತೇನೆ ಅಂತೇಳಿ. ಸೊ ಹಾಗಾಗಿ ಪದಾರ್ಥ ಎಲ್ಲ ಮಾಡಿಟ್ಟೆ ನಾನು.
ಇನ್ನು ಊಟ ಮಾಡ್ಬೇಕು
<laughs> ಸೊ ಅವರೆಲ್ಲ ಅಪರೂಪಕ್ಕೆ ಬರೋದಲ್ಲ ಗೈಸ್.
ನಾನು ಕೂಡ.
ಸೊಪ್ಪೆಲ್ಲ ತಂದಿಟ್ಟಿದ್ದೇನೆ, ಇನ್ನು ಅದು ನಾಳೆಲ್ಲ ನಾಡಿದ್ದು ಏನಾದರೂ ಮಾಡ್ತೇನೆ ಗೈಸ್.
ಏ ನಂದು ಪಾಸ್ತಾ ಎಲ್ಲಿ? ನಂಗೆ ಯಾಕೆ ಕೊಡ್ಲಿಲ್ಲ? ಮನೆಗೆ ಹೋಗಿ ತಿನ್ಲಿಕ್ಕೆ ಉಂಟು ನನಗೆ.
ಪಾಸ್ತಾ ಮಾಡಿ ನೀನು ನನಗೆ ಕೊಡಬೇಕು ಗೈಸ್. ಪಾಸ್ತಾ ಎಲ್ಲ ತೊಗೊಂಡಿದ್ದಾಳಲ್ಲ, ಮಾಡಿ ನಾನು ಮಾಡ್ತೇನೆ ನಾನು ಮಾಡ್ತೇನೆ ಅಂತ ಹೇಳಿದಕ್ಕೆ ನಾನು ತೆಗೆದು ಕೊಟ್ಟದ್ದು ಗೈಸ್. ನೋಡುವ ಮಾಡ್ತಾಳೆ ಇಲ್ವಾ ಅಂತೇಳಿ.
ಆ ನೀವು ತಿಂದಿದ್ದೀರಾ ಒಂದ್ಸಲ ಆದ್ರೂ?
ನಾನು ತಿಂದಿಲ್ಲ, ನನಗೆ ಒಂಥರ ನರಕ ಆಗ್ತದೆ, ಅಂದರೆ ಗಲೀಜು ಗಲೀಜು ಆಗ್ತದೆ ಗೈಸ್, ಒಂಥರ ಅಂಟಂಟು ಥರ ಫೀಲ್ ಗೈಸ್, ಅಂಟಂಟು ಥರ. ನಾನು ತಿಂದಿಲ್ಲ ಇಷ್ಟವರೆಗೂ, ಬಟ್ ನೋಡಿದ್ದೇನಲ್ಲ ಹಾಗೆ ಹಾಗೆ. ಆ್ಯಂಡ್ ಈ ವ್ಲಾಗ್ನ ಎಂಡ್ ಮಾಡ್ತೇನೆ ಗೈಸ್. ಇನ್ನು ಎಡಿಟ್ ಮಾಡಬೇಕು, ತಲೆನೋವು ಕಡಿಮೆ ಆದರೆ ಎಡಿಟ್ ಮಾಡ್ತೇನೆ ನೈಟು, ಇಲ್ಲಾಂದರೆ ಇಲ್ಲ ಗೈಸ್. I hope ಕಡಿಮೆ ಆಗಲಿ ಅಂತ ಅನ್ಕೋತೇನೆ.
I hope you understand, better understand.
ಹ್ಞೂ
I hope.
ಓಯಾ, ಇಲ್ಲಿ ಒಳ್ಳೆ ಕ್ಲಾರಿಟಿ ಇದೆ ಗೈಸ್. ನನ್ನ ಮೊಬೈಲ್ ಹೊಡೆದಾಕಿದ್ದು ಇವಳಲ್ವಾ, ನನ್ನ ಮೊಬೈಲ್ ಹೊಡೆದಾಕಿದ್ದು ಇವಳಲ್ಲ, ಬಟ್ ಅವಳು ಎಂತ ಐಡಿಯಾ ಮಾಡಿಲ್ಲ ಅಂದರೆ, ಅವಳು ಸ್ವಲ್ಪ ಹೊಡೆದಾಕಿತ್ತು ಗೈಸ್, ಅದನ್ನೇ ಸರಿ ಮಾಡಿಸ್ಕೊಂಡು ನಂದು ಸರಿ ಮಾಡಿಸಲ್ವಾ, ನಂದು ಸರಿ ಮಾಡಿಸಿದ್ದೇನೆ, ಕವರ್ ಹಾಕಿದ್ದೇನೆ ಅಂತ ಹೇಳಿದಾಳೆ ನೋಡಿ.
ಇದು ಗ್ರೀನರಿ
ಇದೆಲ್ಲ ಉಪದ್ರಲ್ಲ ಗೈಸ್ ನೋಡಿ. ಹಾಂ,
ಎಲ್ ಎಂತ ಅದಕ್ಕಿಂತ ಮುಂಚೆ ಅದು ಚಿಪ್ಪುಡು ಚಿರಿ ಆಗಿತ್ತು ಮೊಬೈಲ್, ಒಂದು ಗೆರೆ ಬಿದ್ದಿದ್ದಕ್ಕೆ ಹೀಗೆ ಹೇಳ್ತಾರೆ.
ಬಟ್ ನಂದು ಹೊಡೆದಾಕಿದ್ದು ಅವಳಲ್ಲ ಗೈಸ್, ಅವಳು ತಾನೇ ಸರಿ ಮಾಡಿಸಿ ಕೊಡಬೇಕು.
ನಾನಲ್ಲಪ್ಪ, ಅದೆಲ್ಲ ಬಿದ್ದಿದ್ದು
ನೀವೆಲ್ಲ ನೋಡಿದ್ದೀರಲ್ಲ ನನ್ನ ಮೊಬೈಲ್ ಹೇಗಿದೆ ಅಂತ. ನೋಡುವ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಎಲ್ಲ ಮಾಡಿ ಗೈಸ್, ಯೂಟ್ಯೂಬ್ ಪೇಮೆಂಟ್ ಬರಲಿ ಆದಷ್ಟು ಬೇಗ. ಸೊ ಬಂದಾಗ ನೋಡುವ ಏನಾದರೂ ತೊಗೊಳಕ್ಕಾಗತ್ತಾ ಅಂತ. ಸೊ ಅಷ್ಟೇ ಗೈಸ್, ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ವಲ್ಪ ಹೊತ್ತಿಲ್ಲೇ ಕೂತ್ಕೊಂಡು ಮಾತಾಡಿಕೊಂಡು ಕೂದಲೆಲ್ಲ ಒಣಗಿಸ್ಕೊಂಡು ಹೋಗೋದು. ಮಳೆ ಬಂದರೆ ಕೆಳಗಡೆ ಹೋಗೋದು, ಇಲ್ಲದಿದ್ದರೆ ಒಂದು ಏಳು ಏಳು ಗಂಟೆ ತನಕ ಇಲ್ಲೇ ಕೂತ್ಕೊಳ್ಳೋದು ಗೈಸ್. ಸೊ ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದನ್ನ ಮರಿಬೇಡಿ. Thanks for watching, bye. Say bye bye. Demand guys, ಒಮ್ಮೊಮ್ಮೆ ಡಿಮ್ಯಾಂಡ್ ಮಾಡೋದು ನಂಗೆ ಇಷ್ಟ ಆಗಲ್ಲ ಅದೆಲ್ಲ.
ನಾ.
ಇಲ್ಲ ನೋಡಿ, ಅವಳಾದರೆ ವ್ಲಾಗಿಗೆ ಬರ್ತಾ ಇರ್ತಾಳೆ, ಅವಳಿಗೆ ಗೊತ್ತಾಗ್ತದೆ ಮಾತಾಡಲಿಕ್ಕೆ ಹೇಗೆ ಮಾತಾಡಬೇಕು ಎಂತೆಲ್ಲ ಅಂತ. ನಾನು ಯಾವಾಗಲೂ ಹೇಳ್ಬೇಕು, ಹೇಳು ಬಾಯ್ ಹೇಳು ಹಾಯ್ ಮಾಡು ಅಂತ. ಅವಳು ಎಂತ ಮಾಡೋದಿಲ್ಲ ನೋಡಿ. ಅಪರೂಪಕ್ಕೆ ಲಾಗಿಗೆ ಬಂದವರಿಗೆ ಆದರೆ ಹೇಳಬೇಕು, ಇವಳು ಡೈಲಿ ಬರುವವಳಿಗೆ.
ಸರಿ, bye, good night, good morning,
okay guy, yeah over ಆಯಿತು, ಬಾಯ್.
ಶುಭರಾತ್ರಿ,
ಇದು ಇದುವೇ ಮೂರು ನಿಮಿಷ ಆಯಿತು ಗೈಸ್, ನಾಲ್ಕು ನಿಮಿಷ ಆಯಿತು. Okay bye, take care, love you. Next ವ್ಲಾಗಲ್ಲಿ ಸಿಗ್ತೇನೆ. Okay, take care, love you, bye.
Bye bye.